ಬರೀ 7 ರೂಪಾಯಲ್ಲಿ ನೀವು 100 ಕಿಲೋಮೀಟರ್ ಹೋಗ್ಬೋದು ಸರ್.
7 ರೂಪಾಯಿಲಿ 100 ಕಿಲೋಮೀಟರ್.
ನೂತ ಇದು ಮಿನಿ ಬುಲೆಟ್ ಇದು ನಮ್ದು ಇಂಡಿಯಾದು ಎಲೆಕ್ಟ್ರಿಕ್ ಸೈಕಲ್ ಮಿನಿ ಬುಲೆಟ್ ಇದು. 5 ಸ್ಟೆಪ್ಸ್ ಅಲ್ಲಿ ನೀವು ಫೋಲ್ಡ್ ಮಾಡ್ಬೋದು ಇದಕ್ಕೆ.
ಓಕೆ, ಫೋಲ್ಡಿಂಗ್ ಆಗುತ್ತಾ? ಓ ವೀಕ್ಷಕರು ನೋಡಿ ಕಾಣ್ತಿದೆ, ಸೆಕೆಂಡ್ ಅಲ್ಲಿ ಫೋಲ್ಡಿಂಗ್ ಆಗುತ್ತೆ ಇದನ್ನ.
ಅಷ್ಟೇ,
ಹೆಂಗಿನ ಫೋಲ್ಡಿಂಗ್? ಓಕೆ, ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದಲ್ವಾ?
ಕಂಪ್ಲೀಟ್. ಪೆಡಲ್ ಕೂಡ ಫೋಲ್ಡ್ ಆಗ್ಬಿಡುತ್ತೆ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಬೈಕ್ ಇಂದ ನಿಮ್ಗೆ 4 ಎಲೆಕ್ಟ್ರಿಕ್ ಸೈಕಲ್ ತಗೊಳ್ಬೋದು.
ಅನ್ಕೊಂತೀನಿ.
ಕರ್ನಾಟಕದ್ದು ಮೂಲೆ ಮೂಲೆಯಿಂದ ಬರ್ಲಿ ಕಾಲ್ಸ್, ತಾಲೂಕ್ ತಾಲೂಕಿಂದ ಬರ್ಲಿ, ಎಲ್ಲಾ ಕಡೆನೂ ಫ್ರೀ ಆಫ್ ಕಾಸ್ಟ್ ಡೆಲಿವರಿ ಕೂಡ ಮಾಡ್ಕೊಡ್ತೀನಿ.
ಫ್ರೀ ಡೆಲಿವರಿ.
ವಿಡಿಯೋ ಕಾಲ್ ಮಾಡಿ, ಇಲ್ಲಾಂದ್ರೆ ಫೋನ್ ಹಾಕಿ ಎಲ್ಲಾ ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ.
ಓಕೆ,
ನಿಮ್ ಫಾಲೋವರ್ಸ್ ಯಾರು ಬಂದ್ರೆ ಫ್ರೀ ಗಿಫ್ಟ್ ಕೂಡ ಮಾಡ್ಕೊಡ್ತೀನಿ ನಮ್ ಕಡೆಯಿಂದ, ಫ್ರೀ ಗಿಫ್ಟ್ ಕೂಡ.
ಫ್ರೀ ಗಿಫ್ಟ್ ಕೊಡ್ತೀರಾ?
ಇದರಲ್ಲಿ ಮುಂದೆದು ಸಸ್ಪೆನ್ಷನ್ ಗೆ ನಿಮ್ಗೆ ಲಾಕ್ ಇನ್ ಲಾಕ್ಔಟ್ ಕೂಡ ಬರುತ್ತೆ, ಥ್ರಾಟಲ್ ಬರುತ್ತೆ ನಿಮ್ಗೆ, ಲೈಟ್ ಇದೆ, ಹಾರ್ನ್ ಇದೆ, ಇದರಲ್ಲಿ ಎಲ್ಲ ಡೀಟೇಲ್ಸ್ ಕಾಣಿಸುತ್ತೆ ನಿಮ್ಗೆ.
ಓಕೆ, ಓ ಎಲ್ಲ ಡಿಜಿಟಲ್.
ನೋಡ್ಬೋದು, ಓಡೋಮೀಟರ್ ನೋಡ್ಬೋದು, ಪೆಡಲ್ ಅಸಿಸ್ಟ್ ನೋಡ್ಬೋದು, ಎನರ್ಜಿ ಲೆವೆಲ್ ನೋಡ್ಬೋದು, ಪವರ್ಫುಲ್ ಲೈಟ್ ಬರುತ್ತೆ ನಿಮ್ಗೆ.
ಏ ಅವ ಏನ್ ಸರ್ ಇದು? ಯಾವ ಬೈಕ್ ಏನ್ ಮಾಡಲ್ಲ ಇದ್ರ ಮುಂದೆ.
ಬ್ಯಾಟ್ರಿ ಕೂಡ ರಿಮೂವಬಲ್ ಬರುತ್ತೆ ನಿಮ್ಗೆ.
ಬ್ಯಾಟ್ರಿ ಕೈ. ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಭಾರತ್ ಸೈಕಲ್ ಹಬ್ ಅಲ್ಲಿ ಇದ್ದೀನಿ, Bengaluru ಲ್ಲಿ ಇದ್ದೀನಿ. ಸೊ ನಮ್ ಜೊತೆ ಸೈಯದ್ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಖುಷಿ ಅನ್ಸಿತ್ತು ಎಲ್ಲರಿಗೂ ಏನಂತಂದ್ರೆ ಎಲೆಕ್ಟ್ರಿಕಲ್ ಬೈಕ್ ನೋಡಿದ್ದಾರೆ.
ಖಂಡಿತ
ನೀವೇನಂತಂದ್ರೆ ಮಾರ್ಕೆಟ್ ಅಲ್ಲಿ ಎಲೆಕ್ಟ್ರಿಕಲ್ ಸೈಕಲ್ ಕೊಡ್ತಾ ಇದ್ದೀರಾ.
ಖಂಡಿತ ಸರ್.
ಬೈಕ್ ಬೆಲೆಯಲ್ಲಿ ಏನಂತಂದ್ರೆ ಒಂದು ತಗೊಳ್ಳೋದಕ್ಕಿಂತ ಸೈಕಲ್ ತಗೊಳ್ಳೋಕೆ ತುಂಬಾ ಉತ್ತಮ ಅಂತ ಅನ್ಕೊಂತೀನಿ.
ಸರ್, ಒಂದ್ ಬೈಕ್ ಇಂದ ನಿಮ್ಗೆ 4 ಎಲೆಕ್ಟ್ರಿಕ್ ಸೈಕಲ್ ತಗೊಳ್ಬೋದು, 4 ಎಲೆಕ್ಟ್ರಿಕ್ ಸೈಕಲ್ ತಗೊಳ್ಬೋದು ನಮ್ಮ ಹತ್ರ.
ಒಂದು ಬೈಕ್ ಇಂದ 4 ಎಲೆಕ್ಟ್ರಿಕಲ್ ಸೈಕಲ್ ತಗೋಬಹುದು. ಓಕೆ ವೀಕ್ಷಕರು ನೋಡಿ ಕಾಣ್ತಿದೆ, ಎಲೆಕ್ಟ್ರಿಕಲ್ ಸೈಕಲ್ ಅಂದ್ರೆ ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಇದೆ. ಇದನ್ನ ಪ್ರತಿಯೊಂದು ಜಿಲ್ಲೆಗೆ, ಹಳ್ಳಿಗೆ, ತಾಲೂಕಲ್ಲಿ ಎಲ್ಲಾ ಕಡೆ ತಗೋತಾ ಇದ್ದಾರೆ. ಸರ್ ಯಾವ ತರ ಇದೆ ಸರ್ ನಿಮ್ದೆಲ್ಲ ಇದು?
ಖಂಡಿತ ಸರ್. ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ 24,999 ಇಂದ ಇದೆ.
Okay
Top end to top end variant ಇದೆ. 40 ಕಿಲೋಮೀಟರ್ ರೇಂಜ್ ಇಂದ ಸ್ಟಾರ್ಟ್ ಆಗಿ 70 kilometre range, 100 kilometre range model ಇದೆ.
okay, folding cycle,
ನಿಮ್ಗೆ ಫೋಲ್ಡಿಂಗ್ ಸೈಕಲ್ ಇದೆ, ನಿಮ್ಗೆ MTB ಇದು ಫೋಲ್ಡಿಂಗ್, ಇದು ಪೂರ್ತಿ ಮರ್ಜ್ಬೋದು ನೀವು, ಕಂಪ್ಲೀಟ್ಲಿ ಹ್ಯಾಂಡಲ್ ಫೋಲ್ಡ್ ಮಾಡೋದು, ಎಲ್ ಬೇಕಂದ್ರೂ ತಗೊಳೋಗ್ಬೋದು.
folding sir ಈಗ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗೋದಲ್ವಾ ಫೋಲ್ಡ್ ಮಾಡ್ಕೊಂಡು? Okay
ಗಾಡಿದು ಹ್ಯಾಚ್ ಬ್ಯಾಕ್ ಕಾರಲ್ಲಿನೂ ಹಾಕ್ಬೋದು ನೀವು, ಆರಾಮಾಗಿ ಕಂಫರ್ಟಬಲಿ ನೀವು ತಗೊಳೋಗ್ಬೋದು.
okay
ಈ ತರ ಫ್ಯಾಕ್ಟರ್ ಇದೆ, ಈ ತರ 29 ಇಂಚ್ ಇದೆ, ಬ್ಯಾಟ್ರಿ ರಿಮೂವಬಲ್ ಇದೆ, ವಿತೌಟ್ ರಿಮೂವಬಲ್ ಇದೆ.
okay okay
ಹತ್ರ ಹತ್ರ 15 ಬ್ರ್ಯಾಂಡ್ ಇದೆ ನಮ್ಮ ಹತ್ರ, ಒಂದೆರಡು ಬ್ರ್ಯಾಂಡ್ ಅಲ್ಲ, 15 ಬ್ರ್ಯಾಂಡ್ ಇದೆ.
okay.
ಎಂ ಎಸ್ ಧೋನಿ ಅವರು ಇನ್ವೆಸ್ಟ್ ಮಾಡಿರೋದು ಬ್ರ್ಯಾಂಡ್ ಇದೆ ನಮ್ಮ ಹತ್ರ, ಈ ಮೋಟರ್ ಆಡ್ ಎಂ ಎಸ್ ಧೋನಿ ಅವರು ಇನ್ವೆಸ್ಟ್ಮೆಂಟ್ ಮಾಡಿರೋದು, ಆಡ್ ಮಾಡಿರೋದು, ವೈರಲ್ ಆಗಿರೋದು ಆಡ್ ಐಟಮ್ ಇದೆ ನಮ್ಮ ಹತ್ರ.
MS ಧೋನಿ ಅವರು ಇನ್ವೆಸ್ಟ್ಮೆಂಟ್ ಮಾಡಿರೋದು.
ಖಂಡಿತ ಸರ್.
ಓಕೆ ಸರ್, ಈಗ ಕರ್ನಾಟಕದಲ್ಲಿ ಯಾವ ತರ ಕೊಡ್ತಿದ್ರಿ ಈಗ ಎಲೆಕ್ಟ್ರಿಕಲ್ ಬೈಕ್ ವಿಶೇಷತೆ ಏನ್ ಸರ್? ಯಾವ ತರ?
ಸರ್, ಇದರಲ್ಲಿ ಏನಂದ್ರೆ ನಿಮ್ಗೆ ಹೆಲ್ತ್ಗೂ ಬೆನಿಫಿಟ್ ಆಗುತ್ತೆ. ನೀವು ಖಂಡಿತ ಸರ್, ಬರೀ ಟ್ರಾಟಲ್ ಮಾಡೋದಲ್ಲ, ಇದು ನೀವು ಟ್ರಾಟಲ್ ಕೂಡ ಮಾಡ್ಬೋದು, ಪೆಡಲ್ ಕೂಡ ಮಾಡ್ಬೋದು, ಇದು ಎರಡು ಕೂಡ ಮಾಡ್ಬೋದು.
ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು, ಎರಡು ಮಾಡ್ಕೋಬಹುದು.
ನೀವು ಆಫೀಸ್ ಹೋಗೋರ್ಗೆ, ನೀವು ಮಕ್ಕಳು ಸ್ಕೂಲ್ ಹೋಗೋರ್ಗೆ, ನಿಮ್ಗೆ ಹೆಲ್ತ್ ಪರ್ಪಸ್ಗೆ.
ಓಕೆ ಓಕೆ,
ನಮ್ದು ಇನ್ನೊಂದು ಏನಂದ್ರೆ ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾ ಇದಾರೆ ನಮ್ ಸೈಕಲ್.
ಸೈಕಲ್ಗಳನ್ನ
ಖಂಡಿತ ಸರ್, ನಮ್ ಕರ್ನಾಟಕದು ಟಾಪ್. ನೀವು ಜಿಮ್ ಹೋಗಕ್ಕೂ ತಗೊಳ್ ಹೋಗ್ಬೋದು, ನಿಮ್ದೆ ಕಾರ್ಡಿಯೋ ಎಕ್ಸರ್ಸೈಸ್ಗೂ ಆಗುತ್ತೆ, ನಿಮ್ಗೆ ಕಮ್ಯೂಟ್ಗೂ ಆಗುತ್ತೆ, ನಿಮ್ಗೆ ಲೈಫ್ ಸ್ಟೈಲ್ಗೂ ಆಗುತ್ತೆ
ಹೌದು. ಸೊ ಒಂದೊಂದಾಗಿ ಸ್ಪೆಸಿಫಿಕೇಶನ್ ತಿಳಿಸ್ಕೊಡ್ತೀನಿ. ನಮ್ ಜೊತೆ ಸರ್ ಇದಾರೆ, ಬನ್ನಿ ಅವರಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಗಿರೋ ವೀಕ್ಷಕರು Bengaluru ಹತ್ರ ಅಲ್ದೇನು ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಇದ್ದಾರೆ. ಸೊ ಅವ್ರಿಗೆ ಯಾವ ತರ ಸರ್ ಎಲೆಕ್ಟ್ರಿಕಲ್ ಸೈಕಲ್ ನಿಮ್ಮ ಒಂದು ನೋಡಿದ್ರೆ ಮಿನಿ ಬುಲೆಟ್ ತರ ಕಾಣ್ತಾ ಇದೆ.
ಸರ್. ಖಂಡಿತ ಇದು ಮಿನಿ ಬುಲೆಟೇ ಇದು, ನಮ್ದು ಇಂಡಿಯಾದು ಎಲೆಕ್ಟ್ರಿಕ್ ಸೈಕಲ್ದು ಮಿನಿ ಬುಲೆಟ್ ಇದು.
ಓಕೆ
ನೋಡಿ, ಈಸಿಲಿ ಬರೀ 5 ಸ್ಟೆಪ್ಸ್ ಅಲ್ಲಿ ನೀವು ಫೋಲ್ಡ್ ಮಾಡ್ಬೋದು ಇದಕ್ಕೆ.
ಓಕೆ, ಫೋಲ್ಡಿಂಗ್ ಆಗುತ್ತಾ?
ಖಂಡಿತ ಸರ್, ನೋಡಿ
ಓ ವೀಕ್ಷಕರು ನೋಡಿ ಕಾಣ್ತಿದೆ, ಸೆಕೆಂಡ್ ಅಲ್ಲಿ ಫೋಲ್ಡಿಂಗ್ ಆಗುತ್ತೆ ಇದನ್ನ.
ಅಷ್ಟೇ.
ಸೊ ಎಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು.
ಇದು ಹ್ಯಾಂಡಲ್ ಕೂಡ ಫೋಲ್ಡ್ ಮಾಡ್ಬೋದು,
ಹೆಂಗಿನ ಫೋಲ್ಡಿಂಗ್?
ಓಕೆ, ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದಲ್ವಾ?
ಕಂಪ್ಲೀಟ್. ಪೆಡಲ್ ಕೂಡ ಫೋಲ್ಡ್ ಆಗ್ಬಿಡುತ್ತೆ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಟಾಪ್ ಎಂಡ್ ವೇರಿಯಂಟ್ ಇದು.
ಓಕೆ
ಇದರಲ್ಲಿ ನಿಮ್ಗೆ ಮೂರ್ನಾಲ್ಕು ಆಪ್ಷನ್ ಇದೆ, ಎಲ್ಲಾ ಆಪ್ಷನ್ ಇದೆ ನಮ್ಮ ಹತ್ರ.
ಓಕೆ
ಸ್ಟೋರ್ ವಿಸಿಟ್ ಮಾಡಿ, Yelahanka ನ್ಯೂಟೌನ್ ಅಲ್ಲಿ ಇರೋದು ನಮ್ದು ಸ್ಟೋರ್.
ಓಕೆ, ಇಷ್ಟೇ ಸಿಂಪಲ್ ಆಗಿ ಮತ್ತೆ ಈ ತರ ಮಾಡ್ಕೋಬೋದಲ್ವಾ?
ಖಂಡಿತ ಸರ್, ನೋಡಿ.
ಓಕೆ,
ಅಷ್ಟೇ, ಬರೀ 7 ರೂಪಾಯಲ್ಲಿ ನೀವು 100 ಕಿಲೋಮೀಟರ್ ಹೋಗ್ಬೋದು ಸರ್.
7 ರೂಪಾಯಿಲಿ 100 ಕಿಲೋಮೀಟರ್ ವರೆಗೂ.
100 ಕಿಲೋಮೀಟರ್ ಹೋಗ್ಬೋದು ನೀವು.
ಓಕೆ ಸರ್, ಈಗ ಮಾಧ್ಯಮ ವರ್ಗದವ್ರು ಇರ್ತಾರೆ, ಅವ್ರ ಹತ್ರ ದುಡ್ಡು ಕಡಿಮೆ ಇರುತ್ತೆ, ದೊಡ್ಡ ದೊಡ್ಡ ಬೈಕ್ಗಳು ತಗೊಳಕ್ ಆಗಲ್ಲ, ಸ್ಕೂಟಿ ತಗೊಳಕ್ ಆಗಲ್ಲ, ಅಂತವ್ರಿಗೆಲ್ಲ ಎಲೆಕ್ಟ್ರಿಕಲ್ ಬೈಕ್ ತುಂಬಾ ಚೆನ್ನಾಗಿದೆ
ಖಂಡಿತ ಸರ್, ಖಂಡಿತ ಸರ್. ಸರ್, ಸ್ಟಾರ್ಟಿಂಗ್ ನಿಮ್ಗೆ 24,999 ಇಂದ ಇರೋದು. EMIಗೂ ಮಾಡ್ಕೊಡ್ತೀನಿ. ನೀವು ತಿಂಗಳು ತಿಂಗಳಿಗೆ ಬರೀ 5,000 ಕಟ್ಟಬೇಕು ಸರ್.
ಅಷ್ಟೇ.
ಅಷ್ಟೇ ಸರ್. ಬರೀ 6 ತಿಂಗಳಲ್ಲಿ. ನೀವು ವರ್ಷಕ್ಕೆ ಹಾಕ್ತೀರಂದ್ರೆ ಬರೀ 2,500 ನಿಮ್ಗೆ ಕ್ಲಿಯರ್ ಆಗುತ್ತೆ ಸರ್.
ಓಕೆ ಸರ್, ಈಗ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಏನಾದ್ರು ಮಾಡಿಕೊಡ್ತಾರೆ ಅವ್ರಿಗೆ?
ಝೀರೋ ಡೌನ್ ಪೇಮೆಂಟ್ ಅಲ್ಲಿನೂ ಮಾಡ್ಕೊಡ್ತೀನಿ. ನಿಮ್ಮ ಹತ್ರ ಬಜಾಜ್ ಇರಬೇಕು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ ಇರಬೇಕು.
ಎರಡಿದ್ರೆ ಸಾಕು ಅವ್ರಿಗೆ.
ಎರಡಿದ್ರೆ ಸಾಕು ಸರ್.
ಓಕೆ, ಸೂಪರ್ ಸರ್. ಮತ್ತೆ ಯಾವ ವೆರೈಟಿ ಇದೆ ಸರ್?
ಬೇಜಾನ್ ವೇರಿಯಂಟ್ ಇದೆ, ಬನ್ನಿ ಸರ್ ತೋರಿಸ್ತೇನೆ.
ಓಕೆ, ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ದಾರೆ ವೀಕ್ಷಕರು, ನೋಡಿ ಕಾಣ್ತಾ ಇದೆ, ಎಲ್ಲಾ ಟೈಪ್ಸ್ ಇದೆ ಸರ್. ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗೆ, ಚಿಕ್ಕವರಿಗೆ, ಎಲ್ಲರಿಗೂ.
ಎಲ್ಲರವ್ರಿಗೆ ಇದು ನೋಡಿ, ಇದು ಲೇಡೀಸ್ಗೆ, ಇದು ಲೇಡೀಸ್ ಎಲೆಕ್ಟ್ರಿಕ್ ಸೈಕಲ್ ಇದು.
ಓಕೆ, ಇದು ಯಾವ ತರ ಸರ್? ಇದು ಲೇಡೀಸ್ಗೆ.
ಇದರಲ್ಲಿ ನಿಮ್ಗೆ ಈ ತರ ಬೆಂಡ್ ಬಾರ್ ಬರುತ್ತೆ.
ಓಕೆ
ಇದರಲ್ಲಿ ಬ್ಯಾಟರಿ ರಿಮೂವಬಲ್ ಬರುತ್ತೆ ನಿಮ್ಗೆ. ಈ ತರ ಟ್ರಾಟಲ್ದು ಕೀ ಬರುತ್ತೆ ನಿಮ್ಗೆ.
ಓಕೆ,
ಇದರಲ್ಲಿನೂ ಈ ತರ ಡಿಸ್ಪ್ಲೇನು ಬರುತ್ತೆ ನಿಮ್ಗೆ. ಇಲ್ಲಿ ನೀವು ನೋಡಬಹುದು, ಡಿಸ್ಪ್ಲೇ ಬರುತ್ತೆ.
ಓ ಓಕೆ,
ಈ ಬ್ರೇಕ್ ಪವರ್ ಕಟ್ ಆಫ್ ಬರುತ್ತೆ ನಿಮ್ಗೆ. Front Suspension ಕೂಡ ಬರುತ್ತೆ ನಿಮ್ಗೆ.
ಸಸ್ಪೆನ್ಷನ್ ಇದೆ.
ಸಸ್ಪೆನ್ಷನ್ ಕೂಡ ಇದೆ. ಇದು ಟಾಪ್ ಎಂಡ್ ವೇರಿಯಂಟ್ ನೋಡ್ಬೋದು ನೀವು.
ಅಪ್ಪ ಅಪ್ಪ. ಓಕೆ, ಅಯ್ಯೋ.
ಪ್ರೀಮಿಯಂ ಆಗಿದೆ ಸರ್ ಸೈಕಲ್. ಇದರಲ್ಲಿ ಎರಡು ಕಲರ್ಸ್ ಬರುತ್ತೆ, ಎರಡು ಕಲರ್ ಇದೆ ನಮ್ಮ ಹತ್ರ.
ಓಕೆ ಸರ್, ಈಗ ಮಾರ್ಕೆಟಿಂಗ್ ಅಲ್ಲಂತೂ ತುಂಬಾ ಓಡ್ತಾ ಇದೆ ಸರ್ ಎಲ್ಲಾನು.
ಖಂಡಿತ sir, electric cycle ಸರ್ ನೋಡಿ, ಈಗ ಏನಾಗ್ಬಿಟ್ಟಿದೆ ಅಂದ್ರೆ ನಾರ್ಮಲ್ ಸೈಕಲ್ ಯೂಸ್ ಮಾಡೋರು ತುಂಬಾ ಕಡಿಮೆ ಆಗ್ಬಿಟ್ಟಿದ್ದಾರೆ.
electrical cycle ಅಂತಂದ್ರೆ ತುಂಬಾ ಟ್ರೆಂಡಿಂಗ್ ಇರುವಂತದ್ದು. ಹೌದು
ಎಲ್ಲರೂ bike, car, bus, public transport ಎಲ್ಲ ಯೂಸ್ ಮಾಡ್ತಿದ್ದಾರೆ.
ಹೌದು,
ಎಲೆಕ್ಟ್ರಿಕ್ ಸೈಕಲ್ ಇದ್ರೆ ನಿಮ್ಗೆ ನೀವು ಪೆಡಲ್ ಕೂಡ ಮಾಡ್ಬೋದು, ಟ್ರಾಟಲ್ ಕೂಡ ಮಾಡ್ಬೋದು, ಎರಡೂ ಆಗ್ಬಿಡುತ್ತೆ ಅಲ್ಲ ನಿಮ್ಗೆ.
ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯನ ಕಾಪಾಡ್ಕೋಬಹುದು.
ಖಂಡಿತ ಫಿಟ್ನೆಸ್ ಕೂಡ ಆಗ್ಬಿಡುತ್ತೆ
ಈ ಮಾಡಲ್ ಬಗ್ಗೆ ತಿಳಿಸ್ಕೊಡಿ.
ಸರ್. ಇದು ಬಂದ್ಬಿಟ್ಟು ಎಂ ಎಸ್ ಧೋನಿದು ಲೆಜೆಂಡ್ ಮಾಡೆಲ್. ಇಲ್ಲಿ ನೀವು ನೋಡ್ಬೋದು ಎಲ್ಲ ಎಂ ಎಸ್ ಧೋನಿ ಅವ್ರದ್ದು.
MS Dhoni ಅವ್ರು ಸರ?
ಇಲ್ಲಿ ನೋಡಿ, ಇವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ, ಎಂ ಎಸ್ ಧೋನಿ.
ಓ okay
ಆಮೇಲೆ ಇಲ್ಲಿ ನೋಡಿ, ಎಲ್ಲ ಕಪ್ಪು ವಿನ್ ಆಗಿರೋದು 2007, 2011, 2013.
okay okay
ಬ್ಯಾಟ್ರಿನೂ ರಿಮೂವಬಲ್ ಬರುತ್ತೆ ನಿಮ್ಗೆ ಈ ತರ. easily remove ಮಾಡಬಹುದು. ಆಕ್ಸೆಸರೀಸ್ ಫ್ರೀ ಕೂಡ ಬರುತ್ತೆ.
okay
ಮಡ್ಗಾರ್ಡ್ ಬರುತ್ತೆ, ಬಾಟಲ್ ಹೋಲ್ಡರ್ ಬರುತ್ತೆ, ಆನ್ ಆಫ್ ಕೀ ಬರುತ್ತೆ ನಿಮ್ಗೆ.
okay sir, ಈಗ ಅಂದ್ರೆ ಅವ್ರು ಇಷ್ಟಪಡೋ ಸೈಕಲ್ ಅಲ್ಲಿ ಇದು ಒಂದು
ಪೆಡಲ್ ಮಾಡ್ಬೋದು. ಇದು ಒಂದು cycle, electric cycle
electrical cycle sir. ವೀಕ್ಷಕರಿಗೆ ಇದ್ರ ಬಗ್ಗೆ
ಸರ್. ಇದು ಬಂದ್ಬಿಟ್ಟು ನಿಮ್ಗೆ ಲೈಫ್ ಟೈಮ್ ವಾರಂಟಿ ಬರುತ್ತೆ. ಜೊತೆಯಲ್ಲಿ ಬ್ಯಾಟ್ರಿಗೂ 2 ವರ್ಷ ವಾರಂಟಿ ಇರುತ್ತೆ.
ಓಕೆ,
ಬೀಗನು ಆನ್ ಮಾಡ್ಬೋದು, ಪೆಡಲ್ ಮಾಡ್ಬೋದು, ಟ್ರಾಟಲ್ ಕೂಡ ಮಾಡ್ಬೋದು ಇದರಲ್ಲಿ.
ಅಬ್ಬ ಹಿಂಗೆಲ್ಲ ಇದೆಯಾ?
ಖಂಡಿತ ಸರ್, ಎಲ್ಲಾ ಫೀಚರ್ ಇದೆ. ಇಲ್ಲಿ ನೋಡಿ, ಈ ಡಿಸ್ಪ್ಲೇ ಅಲ್ಲಿ ನಿಮ್ಗೆ ಎಲ್ಲಾ ಡೀಟೇಲ್ಸ್ ಗೊತ್ತಾಗ್ಬಿಡುತ್ತೆ ನೋಡಿ sir.
Okay okay, A to Z ಎಲ್ಲ ಬರುತ್ತೆ ಇದ್ರಲ್ಲಿ.
A to Z, battery range, kilometre, speed ಎಲ್ಲ ಗೊತ್ತಾಗ್ಬಿಡುತ್ತೆ ಈ ಡಿಸ್ಪ್ಲೇ ಅಲ್ಲಿ.
ಓಕೆ, ಆರಾಮಾಗಿ ಹೋಗ್ತಾ ಇರೋದಷ್ಟೇ.
ಖಂಡಿತ sir, light weight cycle, premium ಗಾಡಿ, 50 ಕಿಲೋಮೀಟರ್ ರೇಂಜ್ ಬರುತ್ತೆ ನಿಮ್ಗೆ.
50 ಕಿಲೋಮೀಟರ್ ಬರುತ್ತೆ.
50 ಕಿಲೋಮೀಟರ್ ರೇಂಜ್ ಬರುತ್ತೆ ನಿಮ್ಗೆ
ಓ ಸೂಪರ್. ಈಗ ಯಾವ ತರ ಕೊಡ್ತಾ ಇದ್ರಿ ಕರ್ನಾಟಕದಲ್ಲಿ?
ಸರ್. ಕರ್ನಾಟಕದ ಮೂಲೆ ಮೂಲೆಯಿಂದ ಬರಲಿ ಕಾಲ್ಸ್, ತಾಲೂಕ್ ತಾಲೂಕಿಂದ ಬರಲಿ, ಎಲ್ಲಾ ಕಡೆನೂ ಫ್ರೀ ಆಫ್ ಕಾಸ್ಟ್ ಡೆಲಿವರಿ ಕೂಡ ಮಾಡ್ಕೊಡ್ತೀನಿ.
Free delivery.
Free delivery ಮಾಡ್ಕೊಡ್ತೀನಿ. ಒಂದು ವಿಡಿಯೋ ಕಾಲ್ ಮಾಡಿ, ಇಲ್ಲಾಂದ್ರೆ ಫೋನ್ ಹಾಕಿ, ಎಲ್ಲಾ ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ.
Okay okay
ನಮ್ಗೆ ಬೇಜಾನ್ ಕಾಲ್ಸ್ ಬರುತ್ತೆ. ಬೈ chance ನಾವು ಕಾಲ್ ಅಲ್ಲಿ ರೆಸ್ಪಾಂಡ್ ಮಾಡಲ್ಲ ಅಂದ್ರೆ ವಾಟ್ಸ್ಆಪ್ ಟೆಕ್ಸ್ಟ್ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ತಿರ್ಗಾ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ನಾನೇ ನಿಮ್ಗೆ ತಿರ್ಗಾ ಕಾಲ್ ಬ್ಯಾಕ್ ಮಾಡ್ತೀನಿ.
okay
ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ.
ಎಲ್ಲನಿದೆ.
ಲೈಫ್ ಟೈಮ್ ವಾರಂಟಿ ಬರುತ್ತೆ ಫ್ರೇಮ್ಗೆ. ನಿಮ್ಗೆ ಬ್ಯಾಟ್ರಿಗೂ ಬಂದ್ಬಿಟ್ಟು 2 ವರ್ಷ ವಾರಂಟಿ ಇರುತ್ತೆ. ವಾರಂಟಿ ಪೀರಿಯಡ್ ಅಲ್ಲಿ ಏನು ಪಾರ್ಟ್ಸ್ ಹೋಯ್ತಂದ್ರೆ ಫ್ರೀ ಆಫ್ ಕಾಸ್ಟ್ ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೊಡ್ತೀನಿ.
A to Z ಎಲ್ಲ.
A to Z.
guarantee, Warranty, service ಏನ್ ತೊಂದರೆ ಇಲ್ಲ.
ಖಂಡಿತ ಸರ್, ಏನಿಲ್ಲ, ಫ್ರೀ ಆಫ್ ಕಾಸ್ಟ್ ಡೆಲಿವರಿನೂ ಕೂಡ ಮಾಡ್ಕೊಡ್ತೀನಿ. ಜೊತೆಯಲ್ಲಿ ನಿಮ್ ಫಾಲೋವರ್ಸ್ ಯಾರು ಬಂದೆ ಅಂದ್ರೆ ಫ್ರೀ ಗಿಫ್ಟ್ ಕೂಡ ಮಾಡ್ಕೊಡ್ತೀನಿ ನಮ್ ಕಡೆಯಿಂದ.
ಫ್ರೀ ಗಿಫ್ಟ್ ಕೊಡ್ತೀರಾ?
ಫ್ರೀ ಗಿಫ್ಟ್ ಕೂಡ ನಿಮ್ ಚಾನೆಲ್ ಇಂದ ಬಂದಿದ್ದವ್ರಿಗೆ ಫ್ರೀ ಗಿಫ್ಟ್ ಕೂಡ ಮಾಡ್ಕೊಡ್ತೀನಿ ನಮ್ ಕಡೆಯಿಂದ.
ಓಕೆ ಸರ್, ಈಗ ಮತ್ತೆ ಏನೇನು ಸ್ಪೆಸಿಫಿಕೇಶನ್ ಇದೆ ಇದ್ರದ್ದು?
ಸರ್, ಈ ಮಾಡೆಲ್ ನೀವು ನೋಡ್ಬೋದು, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಮಾಡೆಲ್, ನಮ್ದು ಟಾಪ್ ಸೆಲ್ಲಿಂಗ್ ಮಾಡೆಲ್.
Okay
ಇದರಲ್ಲಿ ಮುಂದೆದು ಸಸ್ಪೆನ್ಷನ್ ಗೆ ನಿಮ್ಗೆ ಲಾಕ್ ಇನ್ ಲಾಕ್ಔಟ್ ಕೂಡ ಬರುತ್ತೆ, gears ಕೂಡ ಬರುತ್ತೆ, ಥ್ರಾಟಲ್ ಬರುತ್ತೆ ನಿಮ್ಗೆ, ಇಗ್ನಿಷನ್ ಕೀ ಬರುತ್ತೆ ನಿಮ್ಗೆ, light ಇದೆ, ಹಾರ್ನ್ ಇದೆ.
okay okay
ಇದರಲ್ಲಿ ಈ ತರ ಸ್ವಿಚ್ ಬರುತ್ತೆ, ನೀವು ಸ್ವಿಚ್ ಅಲ್ಲಿ ಆನ್ ಮಾಡಬಹುದು.
okay
ಈ display ನೋಡಿ ಸರ್, ಎಲ್ಲ ಡೀಟೇಲ್ಸ್ ಕಾಣಿಸುತ್ತೆ ನಿಮ್ಗೆ.
okay ಓಕೆ. ಓ, ಎಲ್ಲ ಡಿಜಿಟಲ್.
ಕಂಪ್ಲೀಟ್ ಡಿಜಿಟಲ್. ಸ್ಪೀಡ್ ನೋಡ್ಬೋದು, ಓಡೋಮೀಟರ್ ನೋಡ್ಬೋದು, ಪೆಡಲ್ ಅಸಿಸ್ಟ್ ನೋಡ್ಬೋದು, ಎನರ್ಜಿ ಲೆವೆಲ್ ನೋಡ್ಬೋದು ನೀವು. ಮುಂದೆದು ಲೈಟ್ ನೋಡಿ ಸರ್, ಹಿಂಗಿದೆ ಲೈಟ್, ಪವರ್ಫುಲ್ ಲೈಟ್ ಬರುತ್ತೆ ನಿಮ್ಗೆ.
ಅಬ್ಬಬ್ಬ, ಏ ಅಮ್ಮ, ಏನ್ ಸರ್ ಇದು? ಯಾವ ಬೈಕ್ ಏನ್ ಮಾಡಲ್ಲ ಇದ್ರ ಮುಂದೆ?
ಇಲ್ಲ ಸರ್, ಲೈಟ್, ಹಾರ್ನ್ ಎಲ್ಲ including
ಓ ಓ ಓ ಓ ಓ
item, top selling item. Battery ಕೂಡ ರಿಮೂವಬಲ್ ಬರುತ್ತೆ ನಿಮ್ಗೆ.
ಹಾ, ಬ್ಯಾಟ್ರಿ ಕೈಯಲ್ಲಿ.
ಖಂಡಿತ ಸರ್, ನಿಮ್ ಲ್ಯಾಪ್ಟಾಪ್ ನೀವು ಹೆಂಗ್ ಮನೆಯಲ್ಲಿ ಚಾರ್ಜ್ ಮಾಡ್ತೀರಾ ಹಂಗೆ ಚಾರ್ಜ್ ಮಾಡ್ಬೋದು ಇದಕ್ಕೆ.
ಓಹೋ, ಈಸಿ ಅಲ್ಲ,
ಕಂಪ್ಲೀಟ್ಲಿ ಈಸಿ ಸರ್, ಲೇಟೆಸ್ಟ್ ಜನರೇಷನ್ಗೆ ಲೇಟೆಸ್ಟ್ ಪ್ರಾಡಕ್ಟ್.
ಲೇಟೆಸ್ಟ್ ಮತ್ತೆ ಕಡಿಮೆ ಬೆಲೆಯಲ್ಲಿ ಎಲ್ಲ ಮಾಧ್ಯಮ ವರ್ಗರಿಗೆ.
ಖಂಡಿತ ಸರ್, ಲೈಫ್ ಟೈಮ್ ವಾರಂಟಿ, 7 ವರ್ಷ ಬ್ಯಾಟ್ರಿಗೂ ವಾರಂಟಿ ಬರುತ್ತೆ ನಿಮ್ಗೆ.
7 ವರ್ಷ.
ಖಂಡಿತ. ಈ ತರ ಹೆವಿ ಗೇರ್ಸ್ ಕ್ಯಾರಿಯರ್ ಕೂಡ ಸಿಗುತ್ತೆ ನಮ್ಮ ಹತ್ರ. ನೀವು ಅಪ್ ಟು 50 kgs ಏನೊಂದು ಇಡ್ಬೇಕಂದ್ರೂ ಇಡ್ಬೋದು, ಇನ್ನೊಬ್ರು ಕೂತ್ಕೊಳ್ಬೇಕಂದ್ರೂ ಕೂತ್ಕೊಳ್ಬೋದು ಸರ್.
ಓಕೆ, ಏನು ಆಗಲ್ಲ.
ಏನೂ ಆಗಲ್ಲ, ಕಂಫರ್ಟಬಲಿ ಕೂತ್ಕೊಂಡು ಹೋಗ್ಬೋದು. ಸ್ಕೂಲ್ ಮಕ್ಳಿಗೆ ಬ್ಯಾಗ್ ಇಟ್ಟೋಕೆ, ಲಗೇಜ್ ಇಟ್ಟೋಕೆ, ಆಫೀಸ್ ಹೋಗೋರ್ಗೆ ಲ್ಯಾಪ್ಟಾಪ್ ಬ್ಯಾಗ್ ಇಟ್ಟೋಕೆ ಕಂಪ್ಲೀಟ್ಲಿ ಸೇಫ್ಟಿ ಕೂಡ ಇರುತ್ತೆ ನಿಮ್ಗೆ.
ಓಕೆ
ಈ ತರ ಮಡ್ಗಾಡು ನಮ್ ಕಡೆಯಿಂದ ಫ್ರೀ ಆಫ್ ಕಾಸ್ಟ್ ಬರುತ್ತೆ ಸರ್.
ಓಕೆ,
ಈ ಮಡ್ಗಾಡು, ಇಲ್ಲಿ ಇರೋದು bottle holder, light, horn, gears, display ಎಲ್ಲ ಇನ್ಕ್ಲೂಡಿಂಗ್ ಬರುತ್ತೆ ನಿಮ್ಗೆ.
ಎಲ್ಲನೂ. ಓಕೆ ಸರಿ,
ನೋಡಿ, ಈ ತರ ಬೇಜಾನ್ ಮಾಡೆಲ್ಸ್ ಇದೆ. ಇದು ಒಂದು ಒಳ್ಳೆ model, completely light weight, aluminium full light weight, light weight.
light weight ಎಲ್ಲ.
ಇದರಲ್ಲಿ ಇನ್ನೊಂದು ನೀವು ನೋಡ್ಬೋದು, ಈ ತರ ನಿಮ್ಗೆ ಇನ್ಬಿಲ್ಟ್ ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ ಡಿಸ್ಪ್ಲೇನ ಆಚೆ ಇರಲ್ಲ, completely inbuilt, completely inbuilt, wiring gearing ಎಲ್ಲ ಇನ್ಬಿಲ್ಡ್, ಯಾರು ಏನು ಮುಟ್ಟಕ್ಕಿಲ್ಲ.
ಏನ್ ಸರ್ inbuilt ಎಲ್ಲ? ಓಕೆ,
ಕಂಪ್ಲೀಟ್ಲಿ ಪ್ರೀಮಿಯಂ ಗಾಡಿ, ಟಾಪ್ ಎಂಡ್ ಗಾಡಿ, 100 ಕಿಲೋಮೀಟರ್ ರೇಂಜ್ ಬರುತ್ತೆ ಇದು ನಿಮ್ಗೆ.
100 ಕಿಲೋಮೀಟರ್
100 ಕಿಲೋಮೀಟರ್ ರೇಂಜ್ ಬರುತ್ತೆ. ಗೇರ್ ಕೂಡ ಇದೆ ನಿಮ್ಗೆ, ಮೋಟರ್ ಇದೆ ನಿಮ್ಗೆ, ಚೈನ್ ವೀಲು ಅಲ್ಯೂಮಿನಿಯಂ ಬರುತ್ತೆ, battery removable, front suspension, lock in lock out, CST ಇದು ಒರಿಜಿನಲ್ ಟೈರ್ ಕೂಡ ಬರುತ್ತೆ ನಿಮ್ಗೆ.
ಅಮ್ಮ. ಓಕೆ, ಇಷ್ಟೆಲ್ಲ ಫೀಚರ್ ಇದೆ ಸರ್.
ಡ್ಯೂಯಲ್ ಡಿಸ್ಕ್ ಬ್ರೇಕ್ಸ್ ಬರುತ್ತೆ
ಸರ್, ಈಗ ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ರೆ ಎಲ್ಲ ನಿಮ್ಮ ಹತ್ರ.
ಸರ್. ನಮ್ಮ ಹತ್ರ ಏನಂದ್ರೆ ನೋಡಿ, ಬೇಜಾನ್ ಮಾಡೆಲ್ ಇದೆ. ಹೇಳ್ತಾ ಹೋಗಿದೆ ಅಂದ್ರೆ 1 ಅವರ್ ಸಾಕಾಗಲ್ಲ, 2 ಅವರ್ ಸಾಕಾಗಲ್ಲ. ಬರೀ ಫೋನ್ ಮಾಡಿ, ನಿಮ್ಗೆ ಯಾವ ಯಾವ ತರ ಮಾಡೆಲ್ ಬೇಕು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಎಲ್ಲಾ ಡೀಟೇಲ್ಸ್ ಕೊಡ್ತೀನಿ ಸರ್.
ಓಕೆ, ಈ ಮಾಡಲ್ ಬೇಕಾ ವೀಕ್ಷಕರೇ? ಈ ಮಾಡಲ್ ಬೇಕಾ? ಈ ಮಾಡಲ್ ಬೇಕಾ? ಯಾವ ಮಾಡಲ್ ಬೇಕಾದ್ರೂ ನಿಮ್ಗೆ ನೋಡಿ ಕಾಣ್ತಾ ಇದೆ, ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ದಾರೆ. ಬರೀ ಒಂದು ಫೋನ್ ಮಾಡಿ ವಾಟ್ಸ್ಆಪ್ ಮಾಡಿ ಸಾಕಲ್ವಾ?
ಖಂಡಿತ ಸರ್, ಖಂಡಿತ. ಒಂದ್ ಫೋನ್ ಹಾಕಿ ಬಿಲೋ ಮೆನ್ಷನ್ ಇರೋದು ನಂಬರ್ಗೆ. ಇಲ್ಲ ಅಂದ್ರೆ ಹತ್ರ ಇದ್ದೀರಾ, ಬರ್ಬೇಕಾ, ಬನ್ನಿ ಸ್ಟೋರ್ಗೆ. Yelahanka new town main road ಅಲ್ಲಿ ಇರೋದು ನಮ್ದು ಸ್ಟೋರು. ಸ್ಟೋರ್ ವಿಸಿಟ್ ಮಾಡಿ, ಪೂರ್ತಿ ಟೀಮ್ ಇದಾರೆ, ಎಲ್ಲಾ ಡೀಟೇಲ್ಸ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓ ಓಕೆ,
ಯಾವ ಯಾವ ಮಾಡೆಲ್ ಬೇಕು ನಿಮ್ಗೆ, kid cycle, gear cycle, adult cycle, lady cycle, gent cycle, electric, non electric, ಎಲ್ಲ ಮಾಡೆಲ್ಸ್ ಇದೆ. ವಿಸಿಟ್ ಮಾಡಿ ಸರ್ ಸ್ಟೋರ್.
ಎಲ್ಲ ಮಾಡಲ್.
ಎಲ್ಲ ಮಾಡೆಲ್ ಇದೆ. ಹೋಲ್ಸೇಲ್ ಪ್ರೈಸಸ್, ಬೇರೆ ಡೀಲರ್ ಕೂಡ ಇಂದ ಕಡಿಮೆ, ಬೇರೆ ಸ್ಟೋರ್ಸ್ ಇಂದ ಕಡಿಮೆ, ಆನ್ಲೈನ್ ಇಂದ ಕಡಿಮೆ, ಆಫ್ಲೈನ್ ಇಂದ ಕಡಿಮೆ ಸಿಗೋದು ಬರೀ ಭಾರತ್ ಸೈಕಲ್ ಹಬ್ ಅಲ್ಲಿ.
ಆನ್ಲೈನ್ ಗಿಂತ ಕಡಿಮೆ.
Yelahanka ನ್ಯೂ ಟೌನ್ಗೆ ವಿಸಿಟ್ ಮಾಡಿ sir.
Okay sir, thank you. Hi madam, ನಮಸ್ತೆ.
ನಮಸ್ತೆ.
ಓಕೆ ಮೇಡಮ್, ಇವತ್ತು ಭಾರತ್ ಸೈಕಲ್ ಹಬ್ಗೆ ಬಂದಿದ್ರೆ ಯಾವ ತರ ಅನ್ಸಿತ್ತು ಈಗ ಸೈಕಲ್ ತಗೋತಾ ಇದ್ರಲ್ವಾ?
ತುಂಬಾ ಖುಷಿ ಆಗಿದೆ. ನಾವು ಉತ್ತರಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಮಗ ಇನ್ಸ್ಟಾಗ್ರಾಮ್ ಅಲ್ಲಿ ಭರತ್ ಸೈಕಲ್ ಹಬ್ ಸೈಕಲ್ ಅವ್ರ ಬಗ್ಗೆ ನೋಡ್ತಾ ತುಂಬಾ ಇಂಟ್ರೆಸ್ಟ್ ಆಗ್ಬಿಟ್ಟು, ನನ್ಗೂ ಈ ತರ ಸೈಕಲ್ ಕೊಡ್ಸಮ್ಮ ಅಂತ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬಂದಿದೀವಿ. ಇವನೊಂದು ರೈಡ್ ಮಾಡಿದಾನೆ, ತುಂಬಾ ಖುಷಿ ಆಗಿದೆ.
ಎಲೆಕ್ಟ್ರಿಕಲ್ ತಗೊಂಡಿದ್ರಲ್ವಾ?
ಹೌದು, ಎಲೆಕ್ಟ್ರಿಕಲ್ ತಗೊಂಡಿದೀವಿ.
ಓಕೆ.
ಮತ್ತೆ ಮೈಲೇಜ್ ಎಲ್ಲ ಇವರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ಕಲ್ಲಿ ಫಿಟ್ ಆಗ್ತಾನೆ.
ಫಿಟ್ ಆಗ್ತಾನೆ, ಹೆಲ್ತಿ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದಂತೀರ ಸೈಕಲ್.
ಫಿಟ್ ಆಗ್ತಾನೆ, ಹೆಲ್ದಿ. ಹೌದು, ಖಂಡಿತ.
Action.
ಅವ್ರವ್ರಿಗೆ ಸೈಕಲ್ ತೊಗೊಳೋರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಮ್ ಕನ್ನಡಿಗದವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ನಮ್ ಕರ್ನಾಟಕ ಜನತೆ ಬಂದು, ಎಲ್ಲರೂ ಬಂದು ಇಲ್ಲಿ ಬಂದು ಸೈಕಲ್ ತಗೊಳ್ಳಿ, ಆರೋಗ್ಯವಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ sir.
Okay madam, thank you.